ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
KSRTC ಬಸ್ ಹಾಯ್ದು ಬೈಕು ಸವಾರನಿಗೆ ಗಂಭೀರ ಗಾಯ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಪಟ್ಟಣದ ಬಾದಾಮಿ ರೈಲ್ವೆ ಸ್ಟೇಷನ್ ಹತ್ತಿರ ದಿನಾಂಕ 27-7-2024ರ ಶನಿವಾರ ಮುಂಜಾನೆ 10:40 ಗಂಟೆಯ ಸುಮಾರಿಗೆ ಕೆಎಸ್ಆರ್ಟಿಸಿ ಬಸ್ ಚಾಲಕ ಹಣಮಪ್ಪ ಬಾಳಪ್ಪ ಚಲವಾದಿ, ಊರು ಕವಡಿಮಟ್ಟಿ, ಮುದ್ದೇಬಿಹಾಳ್ ತಾಲೂಕು, ಬಾಗಲಕೋಟೆ ಕಡೆಯಿಂದ ಬಾದಾಮಿಗೆ ಬರುವಾಗ ಈ ನಿರ್ಲಕ್ಷ್ಯದಿಂದ ಈ ಘಟನೆ ನಡೆದಿದೆ. ತನ್ನ ಮಾರ್ಗದಲ್ಲಿಯೇ ಬಾಗಲಕೋಟೆಗೆ ಸರಿಯಾದ ಮಾರ್ಗದಲ್ಲಿ ಚಲಿಸುತ್ತಿದ್ದ ಬೈಕ್ ಸವಾರ ಪ್ರಶಾಂತ್ ಫಕೀರಪ್ಪ ಬಂದಿವಡ್ಡರ ಬೈಕ್ ಸವಾರನಿಗೆ ಬಸ್ ಹಾಯ್ದು ಸ್ಥಳದಲ್ಲಿಯೇ ಕುಸಿದು ಬಿದ್ದಿದ್ದಾನೆ. ನಂತರ ಸ್ಥಳಕ್ಕೆ ಬಾದಾಮಿ ಪೊಲೀಸ್ ಇಲಾಖೆ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿ ಬಾದಾಮಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೆಚ್ಚಿನ ಚಿಕಿತ್ಸೆಗೆ ಬೈಕ್ ಸವಾರನನ್ನ ಜಿಲ್ಲಾ ಖಾಸಗಿ ಕೊಠಡಿ ಆಸ್ಪತ್ರೆಗೆ ರವಾನಿಸಲಾಗಿದೆ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.